ನಮಸ್ಕಾರ, Mumbai News ಕನ್ನಡ ವಾರ್ತಾ ವಾಹಿನಿಗೆ ಸ್ವಾಗತ.
ನಲ್ಲಸೋಪಾರದಲ್ಲಿ ಬೆಳೆದು ಪ್ರವರ್ಧಮಾನಕ್ಕೆ ಬರುತ್ತಿರುವ ಕಲಾ ಸಂಸ್ಥೆ Sridevi Yakshakala Nilaya ಇದರ ದ್ವಿತೀಯ ವಾರ್ಷಿಕೋತ್ಸವವು ನಲಸೋಪಾರ ಪಶ್ಚಿಮದ ಗ್ಯಾಲಕ್ಸಿ ಹೋಟೆಲ್ನ ಸಭಾಂಗಣದಲ್ಲಿ ಅರ್ಥಪೂರ್ಣವಾಗಿ ನಡೆಯಿತು. ಪ್ರಾರಂಭದಲ್ಲಿ ಕಾರ್ಕಳ ವಿಧಾನಸಭಾ ಕ್ಷೇತ್ರದ ಶಾಸಕ ಸುನಿಲ್ ಕುಮಾರ್ ದೀಪ ಬೆಳಗಿ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಕನ್ನಡ ಎನ್ನುವ ಮೂರಾಕ್ಷರದಿ ಎನಿತೋ ಅರ್ಥವಿದೆ. ಕನ್ನಡದ ನವ ಮೈಗೂಡಿಸಿದರೆ ಬಾಳಿಗೆ ಸತ್ವವಿದೆ. ಕನ್ನಡ ಎನ್ನುವ ಮೂರಾಕ್ಷರದಿ ಎನಿತೋ ಅರ್ಥವಿದೆ. ಕನ್ನಡ ಎನ್ನುವ ಮೈಗೂಡಿಸಿದರೆ ಬಾಳಿಗೆ ಸತ್ವವಿದೆ.
ಬಳಿಕ ನಡೆದ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಉದ್ಯಮಿ, ಸಮಾಜ ಸೇವಕರಾದ Sridevi Yakshakala Nilaya ಇದರ ಗೌರವಾಧ್ಯಕ್ಷರೂ ಆದ ಶಶಿಧರ್ ಶೆಟ್ಟಿ ವಹಿಸಿದ್ದರು. ಶಾಸಕ ಸುನಿಲ್ ಕುಮಾರ್ ಅವರು ಮುಖ್ಯ ಅತಿಥಿಯಾಗಿ ಉಪಸ್ಥಿತರಿದ್ದು, ಇತರ ಅತಿಥಿ ಗಣ್ಯರೊಂದಿಗೆ ದೀಪ ಪ್ರಜ್ವಲಿಸಿ ಬಳಿಕ ಮಾತನಾಡುತ್ತಾ,
ಊರುಳ್ಳ ಇಡೀ ಜೋಕ್ಲೆಗ್ ಯಕ್ಷಗಾನ ಕಲ್ಪಾದ ಕೊರ್ಪುನ ಕಡಿಮೆ ಉಂಟು. ಆಂಡ ಬೊಂಬಾಯಿ ರೀತಿಯ ಪ್ರಯತ್ನ ಮಂದೇರ್ ಪಂಡ ಊರ್ದಾಕ್ಲೆಡಲ್ಲ ನಿಕ್ಕಲ್ ಮಲ್ಲ ಪ್ರಮಾಣದ ಆದರ್ಶ ವ್ಯಕ್ತಿ ನಾನು ಎನ್ನುವೆ. ಒವ್ವೇ ಸಮಾಜಕ್ಕೆ ಸಂಸ್ಕೃತಿ ಬಕ್ಕ ಭಾಷೆ ಬಾರಿ ಅಗತ್ಯವಾದ ಬೋಡಾಯಿನ ಸಂಗತಿ. ಒವ್ವಾಡ ಸಮಾಜ ಸಂಸ್ಕೃತಿನ ಮದತ್ತನಾಡ ಆ ಸಮಾಜ ಬದುಕದವರಿಗೆಲ್ಲ ಸಾಧ್ಯ ಇಂಚಿ. ಭಾರಿ ವರ್ಷದಿಂಚಿ ನಮ್ಮ ಈ ದೇಶದ ಭಾರತೀಯ ಸಂಸ್ಕೃತಿನ ಹಿಂದೂ ಸಂಸ್ಕೃತಿನೇ ಒರಿಪ ಒಂದು ಬೈದ. ಕರಾವಳಿಗೆ ಎರಡು ತನ್ನದಾಯನಂಚಿತ್ತ ವಿಶೇಷವಾದಂಚಿತ್ತ ಸಂಸ್ಕೃತಿ ಉಂಟು. ಕರಾವಳಿಡೆ ಇಂಗ್ಲೆಗೆ ನಾಗಾರಾಧನೆ ಬಾರಿ ಪ್ರಮುಖವಾದ ಸಂಗತಿ, ದೈವಾರಾಧನೆ ಇಂಗ್ಲೆಗೆ ಬಾರಿ ಪ್ರಮುಖವಾದ ಸಂಗತಿ, ಯಕ್ಷಗಾನ ಎಂಕಲ್ನ ಹಿರಿಯರ ಕಲ್ಪಾತ್ಪರ್ನಂಚಿತ್ತ ಕಲೆ ಸಂಸ್ಕೃತಿ ಎಂಕ್ಲೆಗೆ ಒಂದು ಇನ್ನಿತ ಜೋಕ್ಲೆಗೆ ತೆರಿಪಾದ ಕೊರ್ಪುನ ಆತ ಸುಲಭದ ಸಂಗತಿ ಅತ್ತೆ. ಆ ಸಂಸ್ಕೃತಿ ಒರಿಪಾವನಂಚಿತ್ತ ಮಲ್ಲ ಪ್ರಯತ್ನ ಕೇವಲ ಯಕ್ಷಗಾನದ ಮುಖ ಯಕ್ಷಗಾನ ಕಲ್ಪಾದ ಕೊರ್ಪುನ ಆತೆ ಅತ್ತೆ. ಆಯ್ತ ಜೊತೆಗೆ ಪರೋಕ್ಷವಾದ ನಮ್ಮನ ತುಳುನಾಡಿನ ಸಂಸ್ಕೃತಿನ ಒರಿಪಾವನಂಚಿತ್ತ ಮಲ್ಲ ಪ್ರಯತ್ನ ಶ್ರೀದೇವಿ ಯಕ್ಷಕಲಾ ನಿಲಯದ ಮುಖಾಂತರ ಆತನ ಎನ್ನುವೆ. ಕಲೆ ಬಕ್ಕ ಸಂಸ್ಕೃತಿ ಭಾಷೆ ಒಂದು ಒಂದೇ ಕೊಂಜಿ ಸಂಬಂಧ. ಭಾಷೆ ಮದತ್ತಿಡ ಸಂಸ್ಕೃತಿ ಮದತಿಲಕ, ಸಂಸ್ಕೃತಿ ಮದತ್ತಿಡ ಕಲೆ ಮದತಿಲಕ. ಅಂಚಾದೆ ಇನಿತ ಯಕ್ಷಗಾನ ಭರತನಾಟ್ಯದ ಮುಖಾಂತರ ನಮ್ಮನ ಸಂಸ್ಕೃತಿಲ ಜೀವಂತವಾದ ಒರಿಪಾವನಂಚಿತ್ತ ಪ್ರಯತ್ನ, ಭಾಷೆಲ್ಲ ಅತ್ಯಂತ ಜೀವಂತವಾದ ದೀಪರಂಚಿತ ಪ್ರಯತ್ನ, ಆ ಮುಖಾಂತರ ಕಲೆನ ನನಾತು ಪ್ರೋತ್ಸಾಹ ಕೊರ್ಪುರಂಚಿತ್ತ ಮಲ್ಲ ಜಂಟಿ ಪ್ರಯತ್ನ, ಸಂಸ್ಕೃತಿ ಭಾಷೆ ಕಲೆ ಮೂಜೆಲ್ಲ ಒಟ್ಟಾದ ಕೊರಪುರಂಚಿತ್ತ ಪ್ರಯತ್ನ ಮಾನ್ಯ ಶಶಿಧರ್ ಶೆಟ್ಟರ್ನ ಮುಖಾಂತರ ಮೂಲ ಆವದುಂಡು. ನನಾತ್ ಅತ್ಯಂತ ಯಶಸ್ವಿ ಆವಡೆ ನಮ್ಮನ ಜೋಕ್ಲೆಗಿನಿ ಸಂಸ್ಕೃತಿ ಕಲ್ಪಾದ ಕೊರ್ಪುರಂಚಿತ್ತ ಮಲ್ಲ ಪ್ರಯತ್ನ ಅಗತ್ಯ ಉಂಟು.
ಅತಿಥಿ ಅಭ್ಯಾಗತರುಗಳಾಗಿ ವಸೈ ವಿರಾರ್ ಮಹಾನಗರ ಪಾಲಿಕೆಯ ಮಹಾಪೌರ ರೂಪೇಶ್ ಜಾಧವ್, ಮಾಜಿ ಉಪಮೇಯರ್ ಉಮೇಶ್ ಡಿ ನಾಯಕ್, ಉದ್ಯಮಿಗಳು, ಸಮಾಜ ಸೇವಕರುಗಳಾದ ಮುಂಡಪ್ಪ ಪಯ್ಯಡೆ, ಮಹೇಶ್ ಶೆಟ್ಟಿ ತೆಳ್ಳಾರ್, ಆನಂದ್ ಶೆಟ್ಟಿ ಎಕ್ಕಾರು, ಪೆರ್ಮುದೆ ಅಶೋಕ್ ಶೆಟ್ಟಿ, ರವೀಂದ್ರ ಶೆಟ್ಟಿ, ಜಯಂತ್ ಪಕ್ಕಳ, ಕಲ್ಲಡ್ಕ ಕರುಣಾಕರ್ ಶೆಟ್ಟಿ, ಪತ್ರಕರ್ತ ಚಂದ್ರಶೇಖರ್ ಪಲೆತಾಡಿ ಉಪಸ್ಥಿತರಿದ್ದು ಶ್ರೀದೇವಿ ಯಕ್ಷಕಲಾ ನಿಲಯದ ಕಾರ್ಯವೈಖರಿಯನ್ನು ಪ್ರಶಂಸಿಸಿದರು.
मैं अपने कमेटी को धन्यवाद देता हूँ महापौर नाते कि मैं आप देख रहे हैं कि हम हर कार्यक्रम में जाते हैं, हर समाज के कार्यक्रम में जाते हैं, मगर वो बेचारे इतने अरेंजमेंट करते हैं। बच्चों लोग का 10वीं 12वीं का जब वो सत्कार रखते हैं, मगर वहां पे अगर देखेंगे तो 50 बच्चे भी नहीं रहते कि 50 पेरेंट्स भी नहीं रहते। मगर मैं आपके हर कार्यक्रम में आता है, ये जो पब्लिक है ना, ये आपको बहुत सपोर्ट करते हैं। और जो जितने हमारे समाज के जितने भी लोग हैं, आप लोग ये जो फंक्शन में आते हैं, आप उनका हौसला बढ़ाते हैं, इसके लिए हमारी कमेटी अच्छी काम कर रही है। क्या 107 बच्चे जो है आप लोग उनको सिखा रहे हैं, अपना जो कल्चर है, अपना धर्म का जो कल्चर है वो आप लोग सिखा रहे हैं, हमें बहुत अच्छा लगता है।
हमारे इस क्षेत्र में हम भले भले कर्नाटक से यहाँ तक पहुँचे हैं, पहुँचने के बाद भी हमारे तुलुनाडु समाज का जो कल्चर है, हमारी भाषा है, हमारी कला है, हमारा संस्कृति है, उसको हम लोग बहुत अच्छी तरह संभाल रहे हैं। उसका भी आने वाले पीढ़ी को हम लोग उसका अच्छा ज्ञान दे रहे हैं, उससे अच्छी तरह प्रैक्टिकल कर रहे हैं, वो हमारे लिए अच्छी बात है। कोई भी समाज में समाज की भाषा, समाज का कल्चर और समाज की जो कला है उसको जो संभालता है तो आपको ऑटोमेटिक अपने भगवान, अपने संस्कार हमारे आने वाले पीढ़ी पे हम लोग करते हैं। और वो काम अपने ये श्रीदेवी कला यक्ष कला निलय के माध्यम से बहुत अच्छी तरह हो रहा है।
ನೆಕ್ಕು ಮುಖ್ಯ ಕಾರಣೀಕರ್ತರಾಯನ ನಮ್ಮ ಮಿತ್ರರಾಯನ ಶಶಿಯಣ್ಣನ ನಿಜವಾಗ್ಲೂ ಅಭಿನಂದನೆ ಮಾಡ್ಬೋದು. ಬಂದುಲೆ ಇಲ್ಲಿ ಸಂಘಗಳು ಕೂಡ ಮಸ್ತ್ ಇಲ್ಲ, ಎಂಕುಲು ಮಸ್ತ್ ಸಂಘ ಸಂಸ್ಥೆದ ಪರ ಕಾರ್ಯಕ್ರಮ ಕೊರ್ಪ. ನಮ್ಮನ ಜಾತಿದ ಸಂಘಕ್ಕೂ ಅಂಚನೆ ಪ್ರತಿ ಊರಿನಲ್ಲ ಪ್ರತಿ ಜಾತಿದ ಸಂಘಗಳು ಅಲ್ಪ ಈ ತೊಂಜಿ ಪ್ರಾಮುಖ್ಯತೆ ಇಜ್ಜಿ ಉಂಡು. ಆಂಡಲ ಯಾನ್ ಉಂದೊಂಜಿ ಸಪರೇಟ್ ಒಂಜಿ ತನ್ನಾನೆ ಒಂಜಿ ನೆಟ್ಟು ಬಂದಿನ ಶಶಿಯಣ್ಣನಕಲ ಸಂಘ ನೆಟ್ಟು 107 ಕಲಾವಿದರಿಂಕಿನಿ ಪಂಡೇರ ಬರ್ನಗನೆ ಬಾರಿ ಖುಷಿ ಆಂಡ್. ನಮನ ಸಂಸ್ಕೃತಿ ಖಂಡಿತವಾದ ಒರಿಯರ ಸಾಧ್ಯ ಉಂಟು ಇಂಚಿನ ಕಲ್ಲ ಪೂರ ಯೋಚನೆ ಎತ್ತಂಡ. ಒಂದೊಂಜಿ ಶಶಿಯಣ್ಣನ ಒಂಜಿ ಮಲ್ಲ ಹಿಮಾಲಯ ಪರ್ವತ ಏರ್ನಂಚಿನ ಒಂಜಿ ಸಾಹಸದ ಕೆಲಸ ಬಂದುಲೆ.
ನಮ್ಮ ಮುಂಬೈಡ್ ಪ್ರೀತಿ ಈ ಕಾರ್ಯಕ್ರಮ ತೋಲಿ ಮಾತ ಜಾತಿ ತಕ್ಕನ ಜೋಕ್ಲು ಈ ಕಲಾವಿದರು ಬಹುಶಃ ಅವು ನಮ್ಮ ದೆರ್ತು ಪತ್ತೊಡೆ ನಾವು ಬಹುಶಃ ಐಕೆ ಸಸ್ಯನಾಗ ಕಡದಾಡು ಸಸ್ಯನ್ನೇ ಬಣಸಂಗೋಡು ಕೆಲಸ ಮಾಡ್ಕೊಳ ಒಬ್ಬ ಮಾತ ವೇದಿಕೆ ಬಣಸಂಘದ ಒಂದೇ ತನ ಒಂದೇ ಕಾರ್ಯಕ್ರಮ ಮಾಡ್ಕೊಂಡು. ಆಂಡ ನಮ್ಮ ಮುಂಬೈ ಜಾತಿಯ ಸಂಸ್ಥೆದ ಒಟ್ಟುಗು ಮಾತ ಜಾತಿಲ ನಮ್ಮ ಒಂಜಿ ಪನ್ಪುನ ನಮ್ಮ ಮನುಷ್ಯರು ನಮ್ಮ ಊರುದಾಗ್ಲಿ ಪನ್ಪುನ ಒಂಜಿ ಭಾವನೆ ಉಂಡತ ಐನ್ ನಮ್ಮ ಏಪಲ್ ದೇರ್ತು ಬರ್ತನ. ಬಹುಶಃ ಈ ರೀತಿದ ದೇವಿ ಶ್ರೀದೇವಿ ಯಕ್ಷಕಲಾ ನಿಲಯದ ಮೂಲಕ ಆಪುನ್ ಪನ್ಪುನವು ನಮ್ಗೆ ಭಾರಿ ಅಭಿಮಾನ. ಬಹುಶಃ ಒಂದು ದೆನ್ನು ನಮ್ಮ ಐನಾಥ ದೇರ್ತು ಬರ್ತನ ಅಗತ್ಯ ಖಂಡಿತ ಉಂಡು. ಜಾತಿ ನಂಗೆ ಉಪ್ಪಾಡು, ಧರ್ಮ ನಂಗೆ ಉಪ್ಪಾಡು, ಆಂಡ ಜಾತಿ ಧರ್ಮದ ಒಟ್ಟು ನಮ್ಮ ಮಾತೆಲ್ಲ ಒಂಜಿ ನಮ್ಮ ಮನುಷ್ಯರ ಪನ್ಪುನವು ಬಹುಶಃ ಐನೇ ನಮ್ಗೆ ಭಾರಿ ಅಗತ್ಯ ಆಪುಂಡು. ಬಹುಶಃ ಐನ್ ಸಸ್ಯನ್ನೇ ಭಾರಿ ಪೊರ್ಲುಡು ಈ ನಲಸ ಪೊರ್ಲು ದೆರ್ತು ಬಹುಶಃ ಸಸ್ಯನ್ನಾಗ ಬೊಕ್ಕೋರೆಯನ್ನು ಅಭಿನಂದನೆ ಕೊರ್ಪೆ.
ಒಂಜಿ ಶಿಲ್ಪಿ ಕಾಟಕಲ್ಲಡು ಒಂಜಿ ಮೂರ್ತಿನ ಕೆತ್ತದಿ ಐಕ್ ಪ್ರಭಾವ ಬರುಡುಂದಾಂಡ ಅರ್ಚಕರ ಮುಖಾಂತರಕ್ಕೆ ಪ್ರಭಾವ ಬರ್ಪುಂಡು. ದಾಲಾ ತೆರಿಯಂದನ ಜೋಕ್ಲೆನ್ ತಿದ್ದುದು ಗುದ್ದುದು ಕಲ್ಪೋನ ಶಿಕ್ಷಕರಿಗೆ ನಮ್ಮ ಮಾನದಿಗೆ ಮಲ್ತಕೊಂಡ ಕಲಾ ಸರಸ್ವತಿನ ಆರಾಧನೆ ಮಲ್ತಿಲ್ಲ ಕಾರಣ. ಬಂದುಲೆ ನಮ್ಮ ಕರ್ನಾಟಕ ಕರಾವಳಿದ ಪ್ರಸಿದ್ಧಿ ಪಡೆಯಂಚಿನ ಕಲೆ ಈ ಯಕ್ಷಗಾನ ಪ್ರದರ್ಶನನು ಆಂಗ್ಲ ಮಾಧ್ಯಮದ ಕಲ್ಪನ ಜೋಕುಲು ಕನ್ನಡ ಭಾಷೆಡು ಮೂಲು ಯಕ್ಷಗಾನ ಮಲ್ತಿರುವ ಭಾರಿ ಸಂತೋಷ ಆಗುದು. ಅವತ್ತಂದೆ ಈ ಮರುಭೂಮಿಡು ನೀರ್ನು ತೂನಾಗ ಬಾಜಲಾಯನಾಗಿ ಏತ ಸಂತೋಷ ಆಪುಂಡ ಆತೇ ಸಂತೋಷ ಈ ಇಂಥ ಕಾರ್ಯಕ್ರಮ ತೂದಾಂಡ.
ಈ ಪರವದ ಈ ಮಣ್ಣಡು ಅಗತ್ಯತ್ತನ ಜೋಕ್ಲೆಗ್ ಯಕ್ಷಗಾನ, ಭರತನಾಟ್ಯ, ಭಾಷೆ ಕಲಿಕೆ ಇಂಚಿನ ಮಾತ ಈ ಕಾರ್ಯಕ್ರಮವನ್ನು ಮಲ್ಪುನಂಚಿನ ಈ ಶ್ರೀದೇವಿ ಯಕ್ಷ ಕಲಾ ನಿಲಯಕ್ಕೆ ವಂದನೆ, ಅಭಿವಂದನೆ.
ವಸಾಯಿ ನಲಸುಪದಂಚಿನ ಜಾಗಡು ಈತು ಜನನು ಒಟ್ಟಿಗೆ ಪಾರ್ದು ಶ್ರೀದೇವಿ ಯಕ್ಷಕಲಾ ನಿಲಯ ಆಯ್ತು ಕನ್ನಡ ಕಲಿಕೆ, ಫುಟ್ಬಾಲ್, ಯಕ್ಷಗಾನ ಈ ರೀತಿಯ ಬೇತೆ ಬೇತೆ ವಿಷಯನು ಸಸ್ಯನ್ನೇ ಬೇತೆ ಬೇತೆ ಟೀಮ್ ಮಾಡ್ತದೆ. ಆಗ್ಲೇ ಪ್ರತಿಯೊಬ್ಬ ಜವಾಬ್ದಾರಿ ಕೊಟ್ಟು ಅವನು ಭಾರಿ ಪೊರ್ಲುಡು ಅವನು ನಿಭಾಯಿಸೋದಿಲ್ಲ. ಇನ್ನು ಜೋಕುಲೊಂದು ಸಿಸ್ಟಮ್ ಪ್ರತಿ ಜೋಕುಲ ಐತಮಿತ್ತೊಂದು ಇಂಟ್ರೆಸ್ಟ್ ಅವನು ತೂನಗ ಆಕಲೆಗೆ ಜನ್ಮ ಕೊಡ್ತೀನಿ ನಮ್ಮ ಅಪ್ಪಮ್ಮನಕುಲ ಭಾರಿ ಖುಷಿ ಕೊಡು ಪಡೆದ ನಿಗಲ ಕೆಲವೊಂದಿಲ್ಲ.
ಉಂದೆತ್ತ ರೂವಾರಿ ಶಶಿಧರಣ್ಣೆ ಈ ಒಳ್ಳೆ ಒಂಜಿ ಗಿಡವನ್ನು ನಡೆದು 2 ವರ್ಷ ಆಂಡ್. ಉಂದೆತ್ತ ಈ ಗಿಡ ಇನಿ ಬುಲೆವೊಂದುಂಡು. ಉಂದೆತ್ತ ಮಲ್ಲ ಬೇರು ಎಲ್ಲ ಬೇರುಲು ಒಟ್ಟುಗು ಬೇರುಲು ಪಂಡ ಶಶಿಧರಣ್ಣೆ ಅಂಚನೆ ಆರ್ನ ಪೂರಾ ಪದಾಧಿಕಾರಿಗಳು ಈ ಬೇರುಲು ಗಟ್ಟಿ ಅನಗ ಮರ ದಸಿ ಮಲ್ಲ ಮರ ಅದು ಅವು ಗಟ್ಟಿ ಅವನಿಗೆ ಐಟ್ 4 ಕೊಂಬೆಲು ಉಲ್ಲ. ಇನಿ ಯಕ್ಷಕಲಾ, ಭರತನಾಟ್ಯ, ಕನ್ನಡ ಕಲಿಕೆ ಅಂಚನೆ ಫುಟ್ಬಾಲ್ ಒಂದು 4 ಕೊಂಬೆಲು. ಆ ಕೊಂಬೆಲುಡು ಈತ ಪೂಕುಲು ಫಲ ಪುಷ್ಪ 107 ಯಕ್ಷಕಲಾ ರಸ ಜೋಕುಲು ಇನಿ ಬುಲೆವನ್ನುಲ್ಲೇರು, ಇನಿ ನಂಗೆ ಕಮ್ಮೆನನ್ನು ಕೊರನ್ನುಲ್ಲೇರು. ಇನಿ ಈ ಯಕ್ಷಕಲಾ ಒಂದು ಸಮಿತಿ ಏತು ಪುಗರ್ಲರ ಸಾಧ್ಯತೆ ದಯಪಂಡ ಮೂಲು ಸೇರ್ದಿನ ಸಭಿಕರು ಐಕ್ ಸಾಕ್ಷಿ.
ಇದೇ ಶುಭಾವಸರದಲ್ಲಿ ಶಾಸಕ ಸುನೀಲ್ ಕುಮಾರ್ ಅವರನ್ನು ಗೌರವಾಧ್ಯಕ್ಷರು ಮತ್ತು ಅತಿಥಿ ಗಣ್ಯರು ಸನ್ಮಾನಿಸಿದರು. ಹಾಗೂ ಈ ಬಾರಿಯ ಶ್ರೀದೇವಿ ಯಕ್ಷಕಲಾ ಪ್ರಶಸ್ತಿಯನ್ನು ಮಣಿಕಂಠ ಸೇವಾ ಸಮಿತಿ ವಸೈ ಇದರ ಗೌರವ ಅಧ್ಯಕ್ಷರಾದ ಶಂಕರ ಆಳ್ವ ಅವರಿಗೆ ಅತಿಥಿ ಗಣ್ಯರು ಪ್ರಶಸ್ತಿಯನ್ನು ಪ್ರದಾನಿಸಿ ಸನ್ಮಾನಿಸಿದರು.
ಪೂರ ಜಾತಿ ಬಾಂಧವ್ಯರ ಸೇರಿನಂಚಿನ ಭಾವೈಕ್ಯದ ಈ ಕಲಾ ರಸಿಕರ ಸಭೆಟ್ಟು ಎಂಕೊಂಜಿ ಸನ್ಮಾನ ಮಾಡ್ತನವು ಭಾರಿ ಸಂತೋಷ ಆಗ್ತದೆ. ಐಕು ಪಡೆದು ಯಾನ್ ಶ್ರೀದೇವಿ ಯಕ್ಷಗಾನ ನಿಲಯಕ್ಕೂ ಎನ್ನ ಹೃದಯಪೂರ್ವಕ ಉಡಲದಿಂದಿನ ಸೊಲ್ಮೆಯನ್ನು ಸಂದ ಒಂದುಲ್ಲ ಬಂದುಲೆ ಮುಲ್ಪ ದೇವಿ ಯಕ್ಷಗಾನ ನಿಲಯದ ಉದ್ಘಾಟನೆ ಯಾನ್ ಬರ್ತಿತ್ತೆ. ಆಂಡ 2 ವರ್ಷಡು ಆತ ಎಲ್ಲೇ ಒಂಜಿ ದೈ ಈತ ಮಲ್ಲ ಒಂಜಿ ರೆಂಬೆ ಪೂರ ಪುಡೈನ ಮಲ್ಲ ಮರಾತ್ ಇಪ್ಪು ಪಂಡದ ಎನ್ನುದಿಜಿ. ಆಂಡ ಇನಿತ್ತ ಈ ಯಕ್ಷಗಾನ ತೂನಗ ಈ 2ನೇ ವರ್ಷ ಹತ್ತೊಂದು ಏತ ವರ್ಷದ ಒಂಜಿ ಸಂಸ್ಥೆ ಬಂಡದ ತೋಜೊಂದುಂಡು.
Master Sairaj R Poojary, master Laksh R Poojary, Kumari Lataji Salian, Kumari Anushree Mada ಮತ್ತು ಸಮರ್ಥ್ ಆರ್ ಆಚಾರ್ಯ ಅವರಿಗೆ ಶ್ರೀದೇವಿ ಯಕ್ಷಕಲಾ ನಿಲಯ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಜ್ಞಾನಮಂದಾರ ಅಕಾಡೆಮಿ ಬೆಂಗಳೂರು ಇದರ ಕರ್ನಾಟಕ ಕಲಾಶ್ರೀ ಪ್ರಶಸ್ತಿ ಪುರಸ್ಕೃತರಾದ Apoorva A Shetty, Kumari Jahnavi H Poojary, Kumari Prajna S Poojary ಮತ್ತು ಆದಿ ಐ ಭಂಡಾರಿ ಅವರನ್ನು ಅಭಿನಂದಿಸಲಾಯಿತು. ಉದ್ಯಮಿ ಹಾಗೂ ಸಮಾಜ ಸೇವಕರುಗಳಾದ ಹರೀಶ್ ಶೆಟ್ಟಿ ಗುರ್ಮೆ, ಮಂಜುನಾಥ ಶೆಟ್ಟಿ, ವಿಜಯ ಭಂಡಾರಿ, ಲಯನ್ ಡಾಕ್ಟರ್ ಶಂಕರ್ ಕೇಟಿ, ಜಯ ಅಶೋಕ್ ಶೆಟ್ಟಿ, ಕಾರ್ಯಕ್ರಮ ಸಮಿತಿಯ ಸಂಚಾಲಕ ಸುಪ್ರೀತ್ ಶೆಟ್ಟಿ ಹಾಗೂ ಯಕ್ಷಕಲಾ ನಿಲಯದ ಪದಾಧಿಕಾರಿಗಳು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಯಕ್ಷಗಾನ ಗುರು ನಾಗೇಶ್ ಕುಮಾರ್ ಪೊಳಲಿ ಅವರಿಗೆ ಗುರುವಂದನೆ ಸಲ್ಲಿಸಲಾಯಿತು. ಶಿಕ್ಷಕಿಯರುಗಳಾದ ವಿನುತಾ ಶೆಟ್ಟಿ, ಮಲ್ಲಿಕಾ ಪೂಜಾರಿ ಮತ್ತು ಜಯಂತಿ ಹಾಗೂ ಕ್ರೀಡಾ ಗುರು ನಾಗೇಶ್ ಎಸ್ ಕೋಟ್ಯಾನ್, ಭರತನಾಟ್ಯ ಗುರು ಸುಕನ್ಯಾ ಭಟ್ ಅವರನ್ನು ಗೌರವಿಸಲಾಯಿತು. ಸಭಾಧ್ಯಕ್ಷತೆ ವಹಿಸಿದ ಶಶಿಧರ್ ಕೆ ಶೆಟ್ಟಿ ಅವರು ಅಧ್ಯಕ್ಷೀಯ ನುಡಿಗಳನ್ನಾಡಿದರು.
ಇನಿ ಶ್ರೀದೇವಿ ಯಕ್ಷಕಲಾ ನಿಲಯ ಮಲ್ದಣ್ಣ ನನ್ನ ಮೂಲಲು ಉದ್ಭವಾದ ನೆಕ್ ಜೋಕಲ್ನ ಪೇರೆಂಟ್ಸೇ ಕಾರಣ. ಇನಿ ಗಣ್ಯರು ಏನ ಕ್ರೆಡಿಟ್ ಏನ್ ಕೊಡ್ತಾರೆ ನಾಡಲ್ಲ, ಆ ಕ್ರೆಡಿಟ್ ಅನ್ನು ಯಾರು ಜೋಕಲ್ನ ಪೇರೆಂಟ್ಸ್ ನಗಲಿಗೆ ಅವೇನು ಕೊಡೋದಿಲ್ಲ. ಅಂಚೆನೆ ನನ್ನ ನಮ್ಮ ಈ ಯಕ್ಷಕಲಾ ವೇದಿಕೆ ನಡುದಲ್ಲಿ ಡಿಮಾಂಡ್ ಇತ್ತು ಅಂದಾಗ ಎಂಗಳಿಗೆ ಭಾಗವತಿ ಕಲ್ಪನೆಲ್ಲ ಎಲ್ಲ ಬೈದಾಡೆಲ್ಲ ಆಗಿತ್ತು ನಂದು ಬೇಡಿಕೆ ಇತ್ತ. ನಮ್ಮ ಐಕಲ ಈ ಸರ್ತಿ ಅವೇನು ವ್ಯವಸ್ಥೆ ಮಲ್ಲ. ಅಂಚನೆ ಸಂಗೀತ ಕಲ್ಪನೆ ಲೀಲಾವತಿ ಆಳು ತುಂಬ ಇದ್ದರು. ಆರೆಗ್ ನಾನು ಧನ್ಯವಾದ ಬಂದು ನನ್ನ ನಮ್ಮ ಬೇರೆ ಏನೆಲ್ಲ ಒಂದು ಒವ್ವೇ ನಂಗೆ ಪ್ಲಾಟ್ಫಾರ್ಮ್ ನಮ್ಮ ಒಂದೆರಡು ಮಲ್ಕೊಡು ನಾಂಡ ಏರಾಂಡಲ ಅಂಚಿನ ಬೇಡಿಕೆ ಅಂತ ನಾಡ ಐಕೆ ನಮ್ಮ ಸಹಕಾರ ಮಲ್ತೊಂದು ಇನಿ ವರ್ಷಡು ಒಂಜಿ ವಾರ್ಷಿಕೋತ್ಸವ ಮಲ್ಪನಗ ಮಾತ್ರ ಶಶಿಯಣ್ಣನ ಒಂದೇ ದಿನ ಮೆಹನತು ಕೊಡು, ಬಾಕಿ ವರ್ಷ ಇಡೀ ಐತ ಗುರುನಗುಲು ಆ ಜೋಗುಲಲ್ಲಿ ತಂದು ಆ ಜೋಗುಲಿಗೆ ಕಲ್ಪ ಒಂದು ಅಗಲೇನು ಪೊರ್ಲೋಡು ದುಂಬುಗ ಬಂದು ಇಡೀ ವರ್ಷ ಇಡೀ ಅಗುಲ್ ಮಲ್ತೊಂದು ಪುನು.
ಶ್ರೀದೇವಿ ಯಕ್ಷಕಲಾ ನಿಲಯದ ಕಾರ್ಯದರ್ಶಿ ಪ್ರವೀಣ್ ಶೆಟ್ಟಿ ಕಣಂಜಾರ್ ಕಾರ್ಯಕ್ರಮ ನಿರ್ವಹಿಸಿದರು. ಲಯನ್ ಕೃಷ್ಣಯ್ಯ ಹೆಗ್ಡೆ ಅಡಂದಾಳು ಅಭಾರ ಮನ್ನಿಸಿದರು. ಆ ಬಳಿಕ ಶ್ರೀದೇವಿ ಯಕ್ಷಕಲಾ ನಿಲಯದ ಬಾಲ ಕಲಾವಿದರು ಯಕ್ಷಗಾನ ಗುರು ನಾಗೇಶ್ ಕುಮಾರ್ ಪೊಳಲಿ ಅವರ ನಿರ್ದೇಶನದಲ್ಲಿ ಶ್ರೀದೇವಿ ಮಹಾತ್ಮೆ ಎಂಬ ಪೌರಾಣಿಕ ಯಕ್ಷಗಾನವನ್ನು ಪ್ರದರ್ಶಿಸಿದರು.
ನೀವೆಲ್ಲ ಕೇಳಬೇಕು. ಶೋಣಿತಾಪುರದ ಮಾಲಿನಿ ಸುಕುಮಾರ ಮಹಿಷಾಸುರ ಸಂಘಕ್ಕೆ ದಾಳಿ ಮಾಡಿದ್ದಾನೆ. ತಡ ಮಾಡೋದು ಸರಿಯಲ್ಲ. ನಿಮ್ಮ ನಿಮ್ಮ ಆಯುಧವನ್ನು ಹಿಡಿದುಕೊಳ್ಳಿ, ನಡೆಯೋಣ ಯುದ್ಧಕ್ಕೆ.
ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬ ಮಾತಿನಂತೆ ಬಾಲಕಲಾವಿದರು ಅಪೂರ್ವ ಯಕ್ಷಗಾನ ಸಾದರಪಡಿಸಿದರು. Nallasopara ಮತ್ತು ವಿರಾರ್ ಪರಿಸರದ ಮಕ್ಕಳಿಗೆ ಕರ್ನಾಟಕ ಕರಾವಳಿಯ ಗಂಡುಕಲೆ ಯಕ್ಷಗಾನಾಭ್ಯಾಸ, ನೃತ್ಯದ ತರಬೇತಿ ಮತ್ತು ಕನ್ನಡ ಕಲಿಸುವುದರೊಂದಿಗೆ ಮಕ್ಕಳನ್ನು ಸುಸಂಸ್ಕೃತರನ್ನಾಗಿ ಮಾಡುವ ಜವಾಬ್ದಾರಿಯನ್ನು ಹೊಂದಿರುವ ಉದ್ಯಮಿ ಸಮಾಜ ಸೇವಕರಾದ ಶಶಿಧರ್ ಕೆ ಶೆಟ್ಟಿ ಮತ್ತು ಶ್ರೀದೇವಿ ಯಕ್ಷಕಲಾ ನಿಲಯದ ಸರ್ವ ಪದಾಧಿಕಾರಿಗಳು, ಸದಸ್ಯರು ಪ್ರಾತಸ್ಮರಣೀಯರು. ಹೊಸಪೇಟೆ ಯೋಗೇಶ್ ಜೊತೆ ರಾಜ್, Mumbai News.